ದಯವಿಟ್ಟು ನ್ಯಾಯ ಸಿಗಂಗ್ ಮಾಡ್ರಿ ಅಪ್ಪ. ಲಂಚ ಪಂಚ ಏನು ತಿನ್ನಕ್ ಹೋಗ್ಬೇಡ್ರಿ ಅಪ್ಪ.
ಇಲ್ಲ ಅಂದ್ರೆ ನೀವು ಗೌರ್ಮೆಂಟ್ ಗುಲಾಮರಂದ್ರೆ ಅಂತ ಹೇಳಿ ಕಿಶಿಂಗ್ ವೇದಿಕೆ ಮೂಲಕ ಹೇಳಕ್ ಬಯಸ್ತೀನಿ.
ಅಕ್ಟೋಬರ್ 19ರಂದು ಇಳಕಲ್ ತಾಲೂಕಿನ ತುಂಬ ಗ್ರಾಮದ ಪ್ರಜ್ವಲ್ ಹೊಸಮನಿ ಎಂಬ ಯುವಕ ಅಕ್ರಮವಾಗಿ ಮರಳು ತೆಗೆದ ಹಳ್ಳದಲ್ಲಿ ಶವವಾಗಿ ಪತ್ತೆಯಾಗಿದ್ದ. ಈ ಪ್ರಕರಣದಲ್ಲಿ ಪ್ರಜ್ವಲ್ನ ತಂದೆ ಮಹಂತೇಶ್ ಮಾದರ್ ನನ್ನ ಮಗನ ಕೊಲೆಯಾಗಿದೆ ಎಂದು ಇಳಕಲ್ ಗ್ರಾಮೀಣ ಠಾಣೆಯಲ್ಲಿ ಕೊಲೆ ಮಾಡಿದವರು ಇವರೇ ಎಂದು ಹೆಸರು ನೋಂದಾಯಿಸಿ ಪ್ರಕರಣ ದಾಖಲು ಮಾಡಲಾಗಿತ್ತು. ಪ್ರಕರಣ ದಾಖಲಾಗಿ ಇಷ್ಟು ದಿನವಾದರೂ ಆರೋಪಿಗಳನ್ನ ಪೊಲೀಸರು ಬಂಧಿಸುತ್ತಿಲ್ಲ ಮತ್ತು ಪೊಲೀಸ್ ಇಲಾಖೆ ಕೊಲೆಗಾರರಿಗೆ ನೆರವಾಗುತ್ತಿದೆ ಎಂದು ಆರೋಪಿಸಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳ ಎಂದು ಇಳಕಲ್ ಪೊಲೀಸ್ ಠಾಣೆಯ ಮುಂದೆ ಪೊಲೀಸರ ಮುಂದೆಯೇ ಹಲಿಗೆ ಬಾರಿಸಿ ಪ್ರತಿಭಟನೆಯನ್ನ ಮಾಡಿದರು. ಇವತ್ತಿನಿಂದ ಪ್ರತಿಭಟನೆ ಶುರುವಾಗಿದ್ದು 8 ದಿನಗಳ ಒಳಗೆ ಕೊಲೆಗಾರರನ್ನ ಬಂಧಿಸದಿದ್ದರೆ ರಾಜ್ಯವ್ಯಾಪಿ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡಿದರು. ಇತ್ತ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ಪ್ರಜ್ವಲ್ನ ತಾಯಿ ನನಗೆ ನ್ಯಾಯ ಕೊಡಿಸಿ ಎಂದು ಪೊಲೀಸ್ ಠಾಣೆಯ ಮುಂದೆ ಭಾವುಕರಾಗಿ ಕಣ್ಣೀರಿಟ್ಟ ಘಟನೆಯೂ ನಡೆಯಿತು.
ಅವತ್ತು ಬೆಳಗ್ಗೆ ನಾನು ನನ್ನ ಮಗ ನೀರು ಹೊಡ್ಯಾಕತ್ತಿದ್ದೀವ್ರಿ. ನೀರು ಹೊಡ್ಯಾಕತ್ತಾಗ ಅವ ಬಂದನ್ರಿ. ಬಂದ್ ಕಾಸಿ ಏ ಪ್ರಜ್ಜು ಬಾರು ಅಂದ ತಕ್ಷಣ ನನ್ನ ಮಗ ಬಡ ಬಡ ಪೈಪ್ ಬಿಟ್ಟು ಇಳ್ದನ್ರಿ. ಇಳ್ತಿದ ತಕ್ಷಣ ಯವ್ವ ಹೋಗ್ಬೇಡ ಪ್ರಜ್ಜು, ನೀರು ಹೊಡ್ಯದತಿ ಅಂತ ಅಂದಿನ್ರಿ ನಾನು. ನನ್ನ ಮಗ ಕೇಳಲಿಲ್ರಿ. ಯವ್ವ ಹೋಕೇಶಿ ಹೊಳ್ಳಿ ಬರ್ತೀನಿ ಅಂತ ಅಂದಿನ್ರಿ. ನನ್ನ ಮಗನ ಕರ್ಕೊಂಡು ಹೋಗತ್ತ ಮತ್ತೆ ಹೊಳ್ಳೆ ಕರ್ಕೊಂಡು ಬಂದಿಲ್ರಿ ಅವರು. ಮತ್ತೆ ಹೊಳ್ಳೆ ಅವ ಕರ್ಕೊಂಡು ಹೋದವನ ಅವನ ರೀ. ಮತ್ತೆ ಹೊಳ್ಳಿ ಬಂದ್ ಕಾಸಿ ಏನಂತ ಹೇಳಿದ ನೋಡ ಅಕ್ಕ, ಪಾರಿವಾಳ ತಗೊಂಡ್ ಹೋಗೋಣ, ಪ್ರಜ್ಜು ಬಂದೇ ಇಲ್ಲ ಅಂತ ಹೇಳಿ ಕಾಸಿ ಹೋಗ್ಯಾನ್ರಿ. ಮತ್ತೆ ಹೊಳ್ಳಿ ನನ್ನ ಮಗನ ಕೈಲ ಕೋದಿ ಒಗ್ಸ್ಯಾರ್ರಿ, ಬಾಂಡೆ ಸಾಮಾನ್ ತಿಕ್ಸ್ಯಾರ್ರಿ, ಒಂದು ಪಾರಿವಾಳ ಸಲಾಗ್ರಿ. ಮತ್ತೆ ಬಾಂಡೆ ಸಾಮಾನ್ ತಿಕ್ಸ್ಯಾರ, ಕೋದಿ ಒಗ್ಸ್ಯಾರ್ರಿ. ಮತ್ತೆ ಹೊಳ್ಳಿ ನನ್ನ ಮಗ ಪೂನಿನ ಮ್ಯಾಗ ಕುಂದ್ರಿಸಿ ಹೋಗ್ಯಾರ್ರಿ. ನನ್ನ ಮಗ ಅಲ್ಲೇ ಅದನ್ರಿ. ಆತಗೇನ್ ಹೆದರ್ಕಿ ಒಗ್ಸಿದ್ರು, ಏನ್ ಬೆದರ್ಕಿ ಒಗ್ಸಿದ್ರು ನನ್ಗೆ ಮಾತ್ರ ಗೊತ್ತಿಲ್ರಿ ಸರ. ನನ್ನ ಮಗ ಬಂದು ನಮ್ಮ ಮನ್ಯಾಗ ಏನೇನು ಹೇಳಿಲ್ರಿ. ಯವ್ವ ಹಿಂಗೆ ಮಾಡ್ತಾನಂತ ಅಂದಿದ್ನಂದ್ರ ನಾವ್ ಎಷ್ಟೋ ಖರ್ಚು ಮಾಡ್ತೀವಂತ ಅಂತ ನಾವ್ ಕೊಡ್ತಿದ್ದಿಲ್ಲ ಅನ್ರಿ ರೊಕ್ಕ. ನನಗೆ ಏನೇ ಹೇಳಿಲ್ರಿ ನನ್ನ ಮಗ, ಏನೇ ಇಲ್ರಿ ಯಪ್ಪ. ಆತ ಮುಚ್ಚಿಟ್ಕೊಂಡನ್ರಿ. ಅದು ಪಾರಿವಾಳ ನೀನ್ ಹೆಂಗ್ ಕೊಲೆ ಮಾಡಿ ಅದ ಥರ ಕೊಲೆ ಮಾಡ್ತೀನಂತ ಅಂದನಂತ್ರಿ ಅವ ರಾಡ್ಯ. ಅವ ಯಾವ ಕರ್ಕೊಂಡ್ ಹೋಗ್ಯಾನ ನೋಡ್ರಿ, ಅವನ ಕೊಲೆ ಮಾಡಿದ್ರಿ. ಮತ್ತೆ ಒಳ್ಳೆ ನಾನು ಆ ರವ್ವಗೆ ಏನಂದನ್ರಿ, ನನ್ನ ಮಗಗೆ ಏನಾತ ಆತಂದ್ರ ನಿನ್ನ ಮಗನ್ ನಾನು ಬಿಡೋದಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ ಕೊಡ್ತೀನಂತಂದ್ರ ಅವ್ರು ಅದಕ್ಕಿಂತ ಮುಂಚೆನ ಬಂದ್ ಕಾಸು ಕೇಸ್ ಮಾಡ್ಯಾರ್ರಿ. ಅದಕ್ಕಿಂತ ಮುಂಚೆ ಕೇಸ್ ಮಾಡಿ ಕಾಸಿ ಇರು ನಮ್ಮ ನ್ಯಾಯ ಕೊಡವಲ್ಲಲ್ರಿ, ಅವ್ರಿಗೆ ನ್ಯಾಯ ಕೊಡಕತ್ತಾರಲ್ರಿ. ಎಲ್ಲೈತ್ರಿ ನ್ಯಾಯ?
ನಮಗ್ ಮಗನ್ ಕಳ್ಕೊಂಡಿದ್ದು ನಾ ರೀ, ನನ್ನ ಹೊಟ್ಟಿಲಿ ಎರಡ ಮಕ್ಳು ಮಗು ರೀ, ಮತ್ತೆ ಆಗಿಲ್ರಿ ನನಗ. ಅದು ಬಂಗಾರದಂತ ಮಗನ್ ಕರ್ಕೊಂಡ್ ನಾವ್ ಹೆಂಗ್ ಜೀವನ ಮಾಡ್ಬೇಕ್ರಿ ಹೇಳ್ರಿ ಸರ. ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಕೊಡ ಅಂದಾರ, ಏನ್ ಮಾಡೋದು ಮಾಡ್ಕೊ ಅಂದಾರ್ರಿ. ನಮಗೆ ನ್ಯಾಯ ಸಿಗವಲ್ತ್ರಿ ಸರ, ನಮ್ಗ್ ನ್ಯಾಯ ಬೇಕ್ರಿ. ನಮ್ಗ ನನ್ ಮಗ ಬೇಕ್ರಿ, ನನ್ ಮಗ ಆಸ್ತಿ ರೀ, ನನ್ ಮಗ ಬೆಳಕ್ರಿ. ಆತನಿಂದ ನನ್ ಎಲ್ಲ ಕಾಣ್ಬೇಕಾಗಿತ್ರಿ. ನನ್ ಮಗ ಇಲ್ರಿ ಈಗ, ನನ್ ಮಗ ಬೇಕ್ರಿ. ನನ್ಗ್ ನ್ಯಾಯ ಕೊಡ್ಸ್ರಿ, ನಿಮ್ ಕೈ ಮುಗಿದು ಕಾಲ್ ಬೇಡ್ತೀನ್ರಿ ನಾನು, ನ್ಯಾಯ ಕೊಡ್ಸ್ರಿ. ಅವ್ರ ಎಲ್ಲಿ ಬೇಕಾದ್ರೆ ಎಳ್ಕೊಂಡ್ ಬರ್ರಿ, ಅವ್ರ ಮುಂದ್ ನಾನು ಏನೇನ್ ಹೇಳೋದ್ ಹೇಳ್ತೀನ್ರಿ. ನನಗ್ ನ್ಯಾಯ ಸಿಗ್ಬೇಕ್ರಿ, ನನ್ ಮಗಗ್ ಆತ್ಮಕ್ ಶಾಂತಿ ಸಿಗ್ಬೇಕ್ರಿ ಸರ. ನಾವ್ ನಿಮ್ ಕೈ ಬಿಡೋದಿಲ್ರಿ ಸರ, ನಮ್ ನ್ಯಾಯ ಸಿಗಂಗ್ ಮಾಡ್ರಿ, ದಯವಿಟ್ಟು ನ್ಯಾಯ ಸಿಗಂಗ್ ಮಾಡ್ರಿ ಅಪ್ಪ. ಲಂಚ ಪಂಚ ಏನು ತಿನ್ನಕ್ ಹೋಗ್ಬೇಡ್ರಿ ಅಪ್ಪ. ನಮ್ ಬಡ್ರನಂತ ನೋಡಿ ಕಾಸಿ ನೀವು ಒಂದ್ ಸ್ವಲ್ಪ ಭಯ ಭಕ್ತಿ ತೋರ್ರಿ ಅಪ್ಪ. ನನ್ ಮಗನ್ ಕಳ್ಕೊಂಡಿನಪ್ಪ ನಾನು, ಬಂಗಾರದಂತ ಮಗ ಯಪ್ಪ ಆತ. ನನ್ ಮಗ ಹುಚ್ಚಿದ್ದಂಗಿದ್ದ, ಬಾ ಅಂತ ಕರ್ದ ತಕ್ಷಣ ಹೋಗ್ಯಾನಪ್ಪ, ಅವ್ರಿಗೆ ಬಲಿ ಕೊಟ್ಟಾನಪ್ಪ. ನಾ ಯಾವತ್ತು ರೀತಿ ಹೇಳ್ತೀನಪ್ಪ, ನಮ್ನ ಯಾರ ಕೈ ಬಿಡ್ಬಾರ್ರಿ ಅಪ್ಪ, ನಮ್ ನ್ಯಾಯ ಕೊಡ್ಸ್ರಿ ಅಪ್ಪ. ಅವ್ರ ಮೋಸಗಾರದಪ್ಪ, ನನ್ ಮಗನ ಅವ್ರ ಕೊಂದ್ಯಾರಪ್ಪ, ಮ್ಯಾಗ ಕೊಂದ್ಯಾರ ಅನ್ನೋದು ಗೊತ್ತಿಲ್ಲ, ನೀರಾಗ ತಳ್ಳ್ಯಾರ ಅನ್ನೋದು ಗೊತ್ತಿಲ್ಲ ಸರ. ನಮ್ ನ್ಯಾಯ ಕೊಡ್ಸ್ರಿ ಅಪ್ಪ. ನೀವು ನಮ್ಮ ಅಣ್ಣ ತಮ್ರಂತ ತಿಳ್ಕೊಂತೀನಿ ಅಪ್ಪ, ನಮ್ ಬಂಧು ಬಳಗಂತ ತಿಳ್ಕೊಂತೀನಿ ಯಪ್ಪ. ನಮ್ ಕೈ ಬಿಡ್ಬಾಡ್ರಿ ಪೊಲೀಸ್ರ, ನಮ್ ನ್ಯಾಯ ಕೊಡ್ಸ್ರಿ ಅಪ್ಪ, ನೀ ಕೈ ಬಿಡ್ಬಾಡ್ರಿ ಅಪ್ಪ.
ಫಸ್ಟ್ ಒಳಗೆ ಹೇಳ್ತೀವಿ, ಅವ ಯಾಕೆ ಹೊರಗೆ ಅವ ಮಾಡ್ರಾಗ ಪಾಯಿಂಟ್ ಮಾಡ್ರಾಗಿನ ಆ ಉಸಿನ ಪಾಯಿಂಟ್ ಅನ್ನ ಫಸ್ಟ್ ಸೀಸ್ ಮಾಡ್ಬೇಕು. ಈಗ ರಾಜಾರೋಷವಾಗಿ ಮರ್ಡರ್ ಮಾಡಿದ್ರೆ ಉಸಿನ ಪಾಯಿಂಟ್ ನಡೆಸ್ತಾರಂದ್ರ ಅದು ಅವ್ರಿಗೆ ನಿಮ್ದು ಎಷ್ಟು ಸಪೋರ್ಟ್ ಐತೆ ಅನ್ನೋದು ನಮಗ ಅನುಮಾನ ಇದೆ. ಯಾಕಂದ್ರ ನೀವು ಸಪೋರ್ಟ್ ಮಾಡ್ಬೇಕಾಯ್ತು ನ್ಯಾಯದ ಕಡೆ, ನೀವು ಸಪೋರ್ಟ್ ಮಾಡ್ಬೇಕಾಯ್ತಿದ್ದು ಕಾನೂನು ಕಡೆ. ನೀವು ಯಾರೋ ಬ್ರೋಕರ್ಸ್ಗೆ ಯಾರೋ ಕೊಲೆಗಾರಗೆ ಮಾಡಬಾರ್ದು ದಯಮಾಡಿ.
ಬಹಳ ಸಾದಾ ಸೀದಾ ಹೋರಾಟ ಮಾಡ್ತಿದ್ದಾವೆ. ಮುಂದಿನ ದಿನಗಳಲ್ಲಿ ನೀವು ಅವರಿಗೆ ಆರೋಪಿಗಳಿಗೆ ಬಂಧಿಸದಿದ್ದರೆ ಇಲ್ಕಲ್ ತುಂಬಾ ಬಂದ್ ಮಾಡುತ್ತೇವೆ ಮತ್ತು ಬಹಳ ಉಗ್ರವಾದ ಹೋರಾಟವನ್ನು ಮಾಡುತ್ತಿದ್ದೇವೆ. ಬಹಳ ಉಗ್ರವಾದ ಹೋರಾಟವನ್ನು ಮಾಡ್ತಿದ್ದೇವೆ. ಯಾಕೆ ಅಂದ್ರೆ ಸುಮಾರು ದಿನ ಆದರೂ ಕೂಡ ಆ ಒಂದು ಪ್ರಜ್ವಲನ 14 ವರ್ಷದ ಒಂದು ಮಗುವಿನ ಹತ್ಯೆ, ಒಂದು ದಲಿತ ಬಾಲಕನ ಹತ್ಯೆ ಆದರೂ ಕೂಡ ನಿಮಗೆ ಬಂಧಿಸಲು ಆಗ್ತಲ್ಲ. ಯಾಕೆ ಬೇಜವಾಬ್ದಾರಿತನ ಮಾಡಬೇಡಿ. ಯಾಕೆ ನಿಮಗೆ ಹಿಂದೆ ಯಾರ್ಯಾರ ಫೋನ್ ಹಚ್ಚಿ ಹೇಳಿದಾರ ಬಂಧಿಸ್ಬಾರ ಅಂತ ಹೇಳಿದಾರ? ಯಾಕೆ ಪೊಲೀಸ್ ಇಲಾಖೆ ನಮಗೆ ಕಣ್ಣು ಮುಚ್ಚಿ ಆಡ್ತಾ ಆಡ್ತಾ ಇದೆ? ದಯವಿಟ್ಟು ದಯಮಾಡಿ ನಾವು ತಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ ಪೂರ್ವಕ ತಿಳ್ಕೊತಾ ಇದ್ದೇನೆ, ತಾವು ಕೂಡಲೇ ಆರೋಪಿಗಳ ಬಂಧಿಸುತ್ತಿದ್ದಾರೆ. ಈ ಗ್ರಾಮದಲ್ಲಿ ಬಹಳ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ.
ಪೊಲೀಸ್ ಇಲಾಖೆ ಅದನ್ನ ಬಿಡ್ರಿ, ಅವ್ರದ್ದೇನೋ ಮನಿ ಬಿತ್ತತ್ತ, ಅವ್ರದ್ದೇನೋ ಕಲ್ ಕೆಡೋದ್ರತ್ತ, ಇಂಥವೆಲ್ಲ ಆರೋಪಗಳ ಉತ್ತರಗಳು ಬೇಡ ನಮಗೆ.
ಮಾನ ಪೊಲೀಸ್ ಇಲಾಖೆಗೆ ಹೇಳಕ್ ಬಯಸ್ತೀನಿ ನಾನು, ಇವೆಲ್ಲ ಸೈಡಿಗೆ ಇಡ್ರಿ. ಈ ಹುಡುಗನ ಕುಟುಂಬ ಕೊಲೆ ಆಗಿ ಅಳ್ಕೋತ ಬಿದ್ರ 15ರಿಂದ 20 ಮಂದಿ ಪೊಲೀಸರವ್ರ ಮನೆ ಕಾಯ್ಲಕ್ ಹೋಗ್ತಿರಲ್ರಿ. ಯಾಕ್ರಿ? ಯಾಕ್ರಿ? ಇವ್ರು ಕೊಡ್ರಿ ರಕ್ಷಣೆ. ಈಗ ಒಬ್ರು ಕೊಂದಾರ, ಇವ್ರು ಕೊಂದಾರ, ಇವ್ರ ಕುಟುಂಬನ ಕೊಂದಾರ, ಒಬ್ಬನೇ ಒಬ್ಬ ಮಗ, ಒಬ್ಬನೇ ಒಬ್ಬ ಮಗಳ ಕಳ್ಕೊಂಡಾನ. ಹೊಳ್ಳಿ ಇವ್ರ ಮಗನ್ ತಂದು ಕೊಡಕ್ ನಮ್ ಕಡೆ ಆಗಲ್ಲ. ನ್ಯಾಯ ಮಾತ್ರ ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳ ಕೊಡಿಸ್ತದ. ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನ್ಯಾಯ ಏನು ಬಾಗಲಕೋಟೆ ಜಿಲ್ಲೆ ಅಷ್ಟೇ ಅಲ್ಲ, ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಬೆಳಗಾವಿ ಅಷ್ಟೇ ಅಲ್ಲ, ತುಮಕೂರು ಅಷ್ಟೇ ಅಲ್ಲ, ಇಡೀ Karnataka ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮುಂದ ಗಾಡಿಗಳ ಬಡ್ಡ್ಯಾಗ ನಮ್ಮ ಪ್ರಾಣಗಳನ್ನು ಕೊಡಬೇಕಾಗ್ತದ. ಇವ್ರಿಗೆ ನ್ಯಾಯ ಕೊಡಿಲ್ಲಪ್ಪ ಅಂತಂದ್ರ ದಲಿತ ಹುಲಿಗಳ ಪ್ರಾಣ ಹೋಗಬಾರದು, ದಲಿತ ಹುಲಿಗಳ ರಕ್ತ ಚೆಲ್ಲಬಾರದು ನಂಗಿತ್ತಪ್ಪ ಅಂತಂದ್ರ ನೀವು ಅರೆಸ್ಟ್ ಮಾಡ್ರಿ, ನಿಮ್ಮನ್ನ ಬಂದು ನಾವು ಗೌರವದಿಂದ ಸ್ವಾಗತಿಸ್ತೇವೆ. ಸಾಹೇಬ್ರೇ, ನೀವು ಒಳ್ಳೆ ಕೆಲಸ ಮಾಡಿದ್ರತ್ತೆ, ತನಿಖೆ ಮುಂದೆ ಮಾಡ್ರಿ ಸಾಹೇಬ್ರ. ಇವಕ್ಕೆ ತನಿಖೆ ಮಾಡ್ತೀನಿ, ಅದು ಮಾಡ್ತೀನಿ, ಅರೇ ಕೊಂದ್ ಹೊಡೆದವ್ರು ಓಪನ್ ಆಗಿ ಹೇಳ್ತಾರ, ನಿಮಗ್ ಸಾಕ್ಷಿ ಬೇಕು, ಅದನ್ನ ಹೊಡೆಯವ್ರ ಸಾಕ್ಷಿ ತಗೊಂಡೋಗಿ ಚುಚ್ಚೋರ ಸಾಕ್ಷಿ ತಗೊಂಡೋಗಿ ಚುಚ್ತಾರೇನ್ರಿ? ಅವೆಲ್ಲ ಸಾಧ್ಯ ಇಲ್ಲ ಮಾತದವ. ದಯವಿಟ್ಟು ನಮಗ ನೀವು ಹೋರಾಟ ಮಾಡಕ ಅವಕಾಶ ಮಾಡಿಕೊಟ್ಟಿರಿ. ಇದು ಹೋರಾಟ ಅಲ್ಲ, ಇದು ಶಾಂತ ರೀತಿ ಹೋರಾಟ ಅಲ್ಲ, ಉಗ್ರವಾದ ಹೋರಾಟನೇ ಆಗ್ತದ. ಯಾಕೆ ಉಗ್ರವಾದ ಹೋರಾಟ ಆಗ್ತದಪ್ಪ ಅಂತಂದ್ರ ಈ ಸ್ಥಳಕ್ಕ ನಮ್ಮ ಬೇಡಿಕೆ DC ಸಾಹೇಬ್ರು, SP ಸಾಹೇಬ್ರು ಇಲ್ಲಿಗೆ ಆಗಮಿಸ್ಬೇಕು. ಯಾಕೆ ಆಗಮಿಸ್ಬೇಕಂತಂದ್ರ DC ಸಾಹೇಬ್ರಿಗೆ ಮೊನ್ನೆ ಒಬ್ಬ ರಾಜ್ಯಾಧ್ಯಕ್ಷರು ಫೋನ್ ಮಾಡ್ತಾರೆ ನಮ್ಮ ಮುಂದ್ಗಡೆ, ಇಲ್ರಿ ಅವ್ರು ಅರೆಸ್ಟ್ ಮಾಡಕ್ ಬರಲ್ಲ. ಅರೆ SP Saheb, ಸಾರಿ SP ಸಾಹೇಬ್ರಿಗೆ ಫೋನ್ ಮಾಡ್ತಾರ, ಡಾಕ್ಟರ್ ರಮೇಶ್ ಚಕ್ರವರ್ತಿ ಜಾಂಬೂಜನ ರಾಜ್ಯಾಧ್ಯಕ್ಷ. SP ಸಾಹೇಬ್ರ ಏನ್ ಹೇಳ್ತಾರ, ನಾವು ಅರೆಸ್ಟ್ ಮಾಡಕ್ ಬರಲ್ರಿ, ತನಿಖಾ ಅಧಿಕಾರಿಗಳಿಗೆ ಹೇಳಿವಿ, ತನಿಖಾ ಅಧಿಕಾರಿಗಳು ತನಿಖೆ ಮಾಡ್ತಾರ, ಆಮೇಲೆ ಅರೆಸ್ಟ್ ಮಾಡ್ತಾರ. ತನಿಖಾ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರ, ಆಮೇಲೆ ಅವರು ಬಂಧಿಸ್ತಾರ, ಆಮೇಲೆ ಶಿಕ್ಷೆ ಕೊಡ್ತಾರ. ಅಲ್ಲಿ ತನಕ ನಾವೇನ್ ಮಾಡೋಣ? ಮತ್ತೊಂದ್ ಮಗ್ಗಲ್ದವ್ರಿಗೆ ಕೊಡಿತಾರ ಅವರು, ಮತ್ತೊಂದ್ ಮಾಡಿ ಹೋಗಿತಾರ. ಇದನ್ನೇನ ನಿಜವಾಗಲೂ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲೇನೆ ಓದಿ, ಕಾನೂನು ರೀತಿಯಿಂದನೇ ಓದಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ ನೀವು ಡ್ರೆಸ್ ಹಾಕೊಂಡು ಡ್ಯೂಟಿ ಮಾಡ್ತಿದ್ರಪ್ಪ ಅಂತಂದ್ರ ಇವರ ಕುಟುಂಬಕ್ಕ ಕೊಲೆ ಮಾಡ್ದಕ್ಕಂತ ಗೌಡಿ ಕುಟುಂಬನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿದ್ರಿ ಅಪ್ಪ ಅಂತಂದ್ರ ನಮಗ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನ್ಯಾಯ ಕೊಟ್ಟಂತ.
ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡಿ Vijayadhwani News.